ಸೊ ಮನೆ ದೇವ್ರನ್ನ ನೋಡ್ಕೊಂಡು ನಾವು ಈವ್ನಿಂಗ್ ಬಂದ್ವಲ್ಲ, ಮೈಸೂರು ಬಂದು ಹಂಗೆ ಚಾಟ್ಸ್ ತಿನ್ಕೊಂಡು ನಾವು ಕರೆಕ್ಟಾಗಿ ಹೋಗೋ ಟೈಮ್ಗೆ ಮೈಸೂರು ಅರಮನೆ ಪ್ಯಾಲೇಸ್ದು ಲೈಟ್ ಕೂಡ ಹಾಕಿದ್ರು. ಮಸ್ತಾಗಿತ್ತು ಈವ್ನಿಂಗು ಪ್ಯಾಲೇಸ್ ಲೈಟು ನೋಡ್ಕೊಂಡು ಹಂಗೆ ಬಂದ್ವಿ. ಲೋಹಿತ ಕುಡಿಯೋಣ,
ಮೈಸೂರಿಗೆ ಬಂದ್ವಿ.
ಅಲ್ಲೋಯ್ತಾ ಕುಡಿತೀವಿ.
ಇನ್ನೂ ಝೂಮ್ ಮಾಡ್ಬಿಡತ್ತೆಗೆ.
ಹಾಯ್ ಹಾಯ್ ಮಾಡ್ರಿ.
ಹಾಯ್.
ಇವರು ನಮ್ಮ ಅತ್ತೆ, ಮೂರು ಜನ ಕುಡ್ಕೊಂಡು ಕಾಸಿಗ ನಾವು ಹೊಂಟೇವಿ.
ತೆರಕ್ ನಾಂಬೆ ಅಲ್ಲ, ತೆರಕ್
ತೆರಕ್ನಾಂಬಿ,
ತೆರಕ್ನಾಂಬಿ,
ನಾಂಬಿ.
ತೆರಕ್ನಾಂಬಿ ವೀರಭದ್ರೇಶ್ವರ.
ಗುಂಡ್ಲುಪೇಟೆ ತಾಲೂಕಾ ವೀರಭದ್ರೇಶ್ವರ ಟೆಂಪಲ್ ಹೊಂಟೇವಿ. ಸೊ ಮನೆಗೆ ಬಂದ್ವಿ.
ಇನ್ನೊಂದ್ಸತಿ ಹೇಳು ಊರ ಹೆಸರು.
ಒಮ್ಮೆ ಅದ golden words cannot be repeated.
ತೆರಕ್ನಾಂಬಿ.
Child chapati old days memories ಇದೆಲ್ಲ. ನಮ್ಮಮ್ಮ ಒಳಗೆ ಕೂತ್ಕೊಂಡು ಏನಿದು ಬೆಂಗಳೂರು ಮಕ್ಕಳು ಚೈಲ್ಡ್ಗಳು ಏನಿದು, ನಾವೆಲ್ಲ ಅವಾಗ್ಲೇ ಆಡಿರೋದು ಇವಾಗ ಆಡ್ತಾರಲ್ಲ ಅಂತ ಅನ್ಕೋತಿರ್ತಾರೆ.
Old days. ಏನ್ ಮಾಡ್ತಿದ್ದಾರೆ? ಎಷ್ಟು ದೊಡ್ಡದು ಹಚ್ಚಾರ ನೋಡಿಲ್ಲ.
ಚಿಕ್ಕ ಚಿಕ್ಕವ್ರುಗಳ ಬಾಯಿ ಅಂತ ಯಾವ್ದೋ ಟೂ ವೀಲರ್ ಹೋಯ್ತೈತೆ ಪಾಪ, ಎರಡ್ ಸತಿ ರೋಲ್ ಆಡ್ತೆ, ಅದಕ್ಕೆ ಬಾಯ್ ಐತೆ ಅದು ಪಾಪ.
ಎರಡ್ ಸಲ ಬಿದ್ದು ಕಸ ಇಲ್ಲೊಂದು ಹತ್ತಾದಿತ್ಲ ಕೈ.
ಗಿಡ ಅಂತಾರ ಮಮ್ಮೆ.
ಏ ಮರ ಕಂಡ್ರತ್ನ, ಅದು ಗಿಡ ಅಲ್ಲ. ಗಿಡ ಅಂದ್ರೆ ಚಿಕ್ಕ ಚಿಕ್ಕದು, ಅದು ಮರ, ಅದು
ಓ ಹೇಳಿ ಟ್ರೀ ಅಂದ್ರೆ ಏನ್ ಹೇಳ ಕನ್ನಡದಲ್ಲಿ?
ಗಿಡ.
ಮರ. ಪ್ಲಾಂಟ್ ಅಂದ್ರೆ ಗಿಡ.
ಈಗ ಈಗ ಟೀಚರ್ಗೆ ನೀವು ಅದೇ ಪ್ಲಾಂಟ್.
ಹಂಗಾರೆ ಸಸಿ ಅಂದ್ರೆ ಏನ್ ಹಂಗಾರ? ಮೂರು ಜನ ಕೂಡಿ ಕಾಸಿಗ ಟೆಂಪಲ್ ಕಡೆ ಹೊಂಟೇವಿ. ಎಷ್ಟು ಅವರ? 1 ಅವರ?
ಹಾಂ, 1 ಅವರ್ 1 ಅವರ್
2 ಅವರ್ಸ್ ಆಗುತ್ತೆ.
6 ಗಂಟೆಗೆ ಬರ್ತೇನೆ ಅಂತ ಹೇಳ್ಯಾರಂತಿವ್ರ ಅವ್ರ ಮಮ್ಮಿ.
ಅನ್ಕೊ. ಇಲ್ಲ, ಅವ್ರು ಮಿಸ್ಟೇಕ್, ನಾನು 8:30 9 ಅಂತಲೇ ಹೇಳಿದ್ದು.
12 ಗಂಟೆ. ಹೌದೌದು, 7-8 ಗಂಟೆಗೆ ಎದ್ದ. ಗೂಗಲ್ನ ನಂಬ್ಕೊಂಡು ಆರ್ಯ ಅವ್ರು ಹೊಂಟಾರು.
ಎಲ್ಲಿ ಹೊಂಟಾರು?
ಎಲ್ಲಿ ಹೋಗಿ ಒಯ್ದು ಮುಟ್ಟಿಸ್ತಾರ ಗೊತ್ತಿಲ್ಲ, ಒಟ್ಟು ನಾವಂತರೂ ಹೊಂಟೇವಿ.
ನೀನು ಮೇನ್ ರೋಡಲ್ಲಿ ಬಂದಿಲ್ಲ, ನೀನು ಒಳಗೆ ಬಂದ್ಬಿಟ್ಟಿದ್ಯಲ್ವಾ?
ಅದ ಒಳಗೆ ಒಳಗೆ ಗೂಗಲ್ ಮ್ಯಾಪ್ ಹಾಕೊಂಡು ಬರತ್ತಾರ್ರಿ ಅವ್ರಿ.
ಹ್ಞೂ, ಒಳಗೆ ಬಂದ್ಬಿಟ್ಟು ಅವ್ನು ಮೇನ್ ರೋಡಲ್ಲಿ ಬಂದಿಲ್ಲ.
ಹಾಂ ರೀ.
ಅದಕ್ಕೆ ನಾನು
ಬಟ್ ಎಷ್ಟು
ಅಡ್ಡದಾರಿಲಿ ಮುಂದಕ್ಕೆ ಹೋಯ್ತು.
ಇದೇನಪ್ಪ ಗದ್ದೆ
ಮಸ್ತ್ ಐತೆ ನೋಡ್ಲಾ.
ಮಸ್ತ್ ಐತೆ.
ಹ್ಞೂ, ಮಸ್ತ್ ಮಸ್ತ್.
ಗದ್ದೆ ಬೈಲೆಲ್ಲ ಕಾಣ್ತಾ ಇತ್ತಲ್ಲ ಅದು.
ಅದೇ ರೂಟ್ಗೆ ಹೋಗುತ್ತೆ, ಮುಂದೆ ಹೋಗುತ್ತೆ ಇನ್ನು.
ಹ್ಞೂ,
ಈ ಥರ ನೋಡಕ್ಕೆ ಸಿಗುದು ಅಪರೂಪ ಆಗೈತೆ ಬಿಡಿ ಈಗ.
ನೋಡಿ ನೋಡ್ಕೊ.
ಹಸಿರು.
ಈ ಥರ ಮಧ್ಯ ಮನೆ ಮಾಡ್ಕೊಂಡಿರ್ಬೇಕು, ಚೆನ್ನಾಗಿದೆ.
ಹಾಂ ರೀ.
ಗಾಳಿ,
ಅವಾಗವಾಗ ಹಾವುಗಳು ಬರ್ತದೆ.
ಹಾವುಗಳು ಸಿಕ್ಕಾಪಟ್ಟೆ ಬರುತ್ತೆ. ಅಂದರೆ ಏನು ಮಾಡಲ್ಲ.
ಅವನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಬಿಡೋದಷ್ಟ. ನೋಡಿ ಇಲ್ಲಿ ಮಾಡ್ಕೊಂಡಾರ ನೋಡು ಒಂದು ಮನಿ,
ಹಾವು ಏನು
ಅದೇ ಫಾರ್ಮ್ ಹೌಸ್ ಥರ ತೋಟದಲ್ಲಿ ಮನೆ
ಮಸ್ತ್ ಆಗೈತ್ಲ ಅದ. ಹಾಂ,
ತೋಟದಲ್ಲಿ ಮನೆ.
ನನಗೆ ಹುಬ್ಬಳ್ಳಿಗತೆ ಕಾಣಿಸಿತ್ತು ನನಗೆ.
ಹುಬ್ಬಳ್ಳಿಗೂ ಒಂದು ಗೊತ್ತಿಲ್ಲ. ಅದೇ ಏನದು ಸದಾಶಿವಂಗೆ ಅದೇ ಜ್ಞಾನ ಅನ್ನಂಗೆ ಆಯ್ತು.
ಬೆಳಗಾವಿ ಉತ್ತರ ಕರ್ನಾಟಕ ಧ್ಯಾನ ನಮ್ಗೆ, ಅದಕ್ಕೆ ಎಲ್ಲ ಕಡೆ ಹುಬ್ಬಳ್ಳಿ ಬೆಳಗಾವಿ ಇಷ್ಟ ಕಾಣಿಸಿದ.
ಇದು ಕರ್ನಾಟಕ, ಇದು ಮೈಸೂರು ಡಿಸ್ಟಿಕ್ಕು. ನೀನು ಬಂದಿರೋದು ಮೈಸೂರು, ಬೆಳಗಾವಿ ಅಲ್ಲ.
ಒಂದೊಂದು ಹಳ್ಳಿನೂ ಬಿಡುವಲ್ಲ ಎಲ್ಲ ತನ್ನ.
ಅಲ್ಲ, ಹುಬ್ಳಿ ಕಬ್ಜಳ್ಳಿಗೆ ಹುಬ್ಳಿ ಅಂತಿಲ್ಲ.
ಅದು ಹೂತರ ಕಾಣಿಸ ಹುಬ್ಬಳ್ಳಿ ಆತು.
ಗಾಂಧಿ ಇದೆ ಇದೆ.
ಇಲ್ಲಿ ಮಳೆ ಬರಾಕತ್ತೈತಿ ನೋಡ. ನಾ ಬಂದಲ್ಲೆಲ್ಲ ತಂಪ.
ನಾ ಬಂದಿದ್ದ ಕಡೆ ಅಲ್ಲ, ಕರೆಕ್ಟ್. ನಾನು ಬೆಪ್ಪ ತೋರಿಸ್ತು ನಮ್ಗೆ ಈಗ ಖುಷಿ ಆಯಿತು.
ಫೈನಲಿ ಕಾಣಿತು. ಇವ್ರು ಆ್ಯಕ್ಚುಲಿ ಗೂಗಲ್ ಮ್ಯಾಪ್ ಹಾಕೊಂಡು ಬಂದ ಕಾಸ
ಗುಂಡ್ಲುಪೇಟೆಗೆ ಬರ್ಲಿಲ್ಲ.
ಗುಂಡ್ಲುಪೇಟೆ ಮುಂದೆ ಬರ್ತೈತೆ ಇಲ್ವಾ?
ಸಿಗಾತಿರ್ಲಿಲ್ಲ ಅದ.
ತೆರಕ್ನಾಂಬಿ ಅಲ್ವಾ ಡೈರೆಕ್ಟು?
ಮೇನ್ ರೋಡ್ ಬಿಟ್ಟಿವಿ, ಎಲ್ಲ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಹಳ್ಳಿಗಳಿಂದ ದಾಟಿ
ನಾವು
ತೆರಕ್ನಾಂಬಿಲ್ಲ ತಗೋಬೇಕಷ್ಟೆ.
ಫೈನಲಿ ತೆರಕ್ ನಾಂಬೆ ಇದೊಂದು ಕಾಣಿಸ್ತು. ಏನಂತಾರ ಅದಕ್ಕೆ? ಮೈಲಿಗಲ್ಲು ಏನಾರ?
ಮೈಲಿಗೆಲ್ಲ.
ಡೈರೆಕ್ಟ್ ಇಲ್ಲೇ ಬಂದ್ಬಿಟ್ಟ.
Finally we reach our destination. ಚಪ್ಪಾಳೆ.
ಚಪ್ಪಾಳೆ. ನಮ್ಮ ಮೈಸೂರು ನನ್ನ ಮುಂದೆ ಅಂದ್ರೆ ಏನಂತಾನೆ ಹೇಳು?
ಹಾಂ.
ಚಪ್ಪಲ್ನೇ ಅಂತಾನೆ.
ಹಾಂ, ಚಪ್ಪಲ್ಲೇ. ಇನ್ನು ಏನೇನಂತ
ಯಾವ ಶಾರ್ಟ್ ಕಟ್ ಇಂದ ಬಂದಿಲ್ಲ?
ಎಲ್ಲ ಒಟ್ಟ ಹಳ್ಳಿ ರೀ.
ಗೂಗಲ್ ಶಾರ್ಟ್ ಕಟಲ್ಲಿ ತೋರಿಸಿದ್ವಿ.
12:30. 12.
ನೋಡು, ಕುರಿನೂ ಸೇಮ್ ಅದಾವು.
ಏ, ಕುರಿ ಎಲ್ಲ ಅದು ಮೇಕೆ. ನಮಗೆ ಅಡ್ಡ ಅಡ್ಡ
ಆಡ ಆಡ. ನೀವೇನಂತೀರಿ? ನೀವೇ ಹೇಳ್ಬೇಕು.
ಎಲ್ಲ ಬಾಳೆನೇ
ಎಲ್ಲ ಡಿಕ್ಕಿ ಮಾಡ್ತಾವೆ.
ಕುರಿನೂ ಅದಾವ ಅದ್ರಾಗ, ಮಿಕ್ಸ್ ಅದಾವ.
ಆಡು
ಹ್ಞೂ.
ತುಂಬಿರೋದೆಲ್ಲ ಆಡು.
ನಾನು ವಿಡಿಯೋ ಮಾಡ್ತಾ ಇರುವಾಗ ಖುಷಿ ಆಗೈತೆ.
ಹಾಯ್. ಹ್ಞೂ
ಇಲ್ಲೋ ಇಲ್ಲೋ ಹಳ್ಳಿ ಎಲ್ಲ ಸೇಮ್ ಲೆವೆ. ಜಸ್ಟ್ ಏನು ಹೇಳೋ ಚೇಂಜ್ ಫುಡ್ಡು ಮತ್ತು ಮಾತಾಡೋದು ಎಲ್ಲ ಅದೆಲ್ಲ ಡಿಫ್ರೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಸ್ಲ್ಯಾಗ್ ಅಂತಾರಲ್ಲ, ಅದಷ್ಟು ಚೇಂಜ್.
ಹಾಂ, ರೋಡು ಸೇಮೆ.
ಎವ್ರಿಥಿಂಗ್ ಚೇಂಜ್. ಹ್ಞೂ ಹ್ಞೂ.
ಇನ್ನೊಂದು ಅಲ್ಲೊಂದು ನಾಯಿ ಹೋಯ್ತಲ್ಲ, ಆ ನಾಯಿ ಸೇಮೇ ಐತೆ ಕಲರ್
ನಾಯಿಗಳ ಕಲರ್ ಏನು ಚೇಂಜ್ ಆಗ್ಬೋದು?
ಅಲ್ವಾ?
ಹೌದು.
ಸೇಮೇ. ಏನಪ್ಪ ಮತ್ತು ಮಾತೇನು ನೀನು ಬೇರೆ ಆಡ್ತೀಯ, ನಾನು ಬೇರೆ ಆಡ್ತೀಯ.
ಇಲ್ಲೇ ನಿಮ್ದು ಗೂಗಲ್ ಒಂದು ಹುಡ್ಕೊಳಿಕತ್ತದೆ. 6.3 ಕಿಲೋಮೀಟರ್ಸ್.
ಇನ್ನೇನು 6 ಕಿಲೋಮೀಟ್ರ್ ಬಂತು ದೇವಸ್ಥಾನ ಬಂತು, ತೋರಿಸ್ತೀನಿ ಬಾ ದೇವಸ್ಥಾನ.
ಹಾಂ, ಆಫ್ಟರ್ನೂನ್ ಟೈಮ್ ಬಂದೇ ಬಂದೆ.
ಇಲ್ಲ ಇಲ್ಲ, ಹೆಂಗೆ ಬೆಳಿಗ್ಗೆ ಬಂದು ಪೂಜೆ ಮಾಡ್ಬಿಟ್ಟು ಹೊಂಟೋಯ್ತಾರೆ. ಈಗ ಹಾಕೊಂಡು ಹೊಂಟೋದ್ರೆ ಯಾರು ಜನ ಇರೋದಿಲ್ಲ. ಪುನಃ ಹೋಗಿ ನಾವು ಕರಿಬೇಕು ಅವ್ರನ್ನ, ಬನ್ನಿ ಪೂಜೆ ಮಾಡಿ.
ಹ್ಞೂ, ಮನೆ ದೇವರೆಲ್ಲ ಹಂಗೆ ಇರತ್ತೆ ಅನ್ಸುತ್ತೆ ಎಲ್ಲಾರ್ದು.
ತೆರೆನೂ ಅಷ್ಟೇ, ಕಂಬಳಿಗಳು ಪೂಜೆ ಮಾಡ್ಬಿಟ್ಟು ಈಗ ಹಾಕೊಂಡು ಕೆಳಗೆ ಇಳಿಸ್ತಾರೆ.
ಹಾಂ
ನಾವು ಹೋಗಿ ಅವ್ರನ್ನ ಕರ್ಕೊಂಡು ಹೋದ್ ಸಲ ಯಾರೋ ಒಬ್ರು ನಾಮಕರಣ ಏನೋ ಮಾಡಿದ್ರು, ಅಲ್ಲೇ ದೇವಸ್ಥಾನದಲ್ಲಿ ಊಟ ಹಾಕ್ತಿದ್ರು.
ಹಾಂ ಹಾಂ ಹಾಂ.
ಪುರೋಹಿತರು ಅವ್ರ ಮನೇಲಿ ಎಷ್ಟು ಜನ ಇದ್ರು, 4 ಜನ ಏನೋ ಇದ್ರು ಅಂತ ಕಾಣುತ್ತೆ.
ಹ್ಞೂ.
ಅವ್ರು ಅದೇ ಸೇಮ್ ನಾಮಕರಣದ ಊಟನೇ ಮನೆಗೆ ತಗೊಂಡು ಹೊಂಟೋಗಿದ್ರು.
ಸೊ ಗುಡಿಗೆ ಬಂದೇವಿ, ಬಟ್ ಗುಡಿ ಲಾಕ್ ಅದ. ಸೊ ನಮ್ಮ ಅತ್ತೆಯವ್ರು ಕರ್ಯಾಕಂತ ಹೋಗ್ಯಾರ ಪೂಜಾರಿ ಅವ್ರನ್ನ. ಬಂದ ತಕ್ಷಣ ನೋಡ್ಬೇಕು. ಸರ್ವೇಶ್ ಅವ್ರ ಇಲ್ಲಿ ಹೂ ತರಾಕಂತ ಹೋಗ್ಯಾರ.
ಸೊ ಇಲ್ಲಿ ನೋಡ್ಬೋದು ನೀವು, ಭದ್ರಕಾಳಿ, ಶ್ರೀ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ತೆರಕಣಾಂಬಿ. ಅಂದರೆ ಮೈಸೂರಿಂದ ಸುಮಾರು 74 ಕಿಲೋಮೀಟ್ರ್ ಐತಿದು. ಮೈಸೂರು ಡಿಸ್ಟಿಕ್ಕೇನೆ, ಅಂದರೆ ಗುಂಡ್ಲುಪೇಟೆ ತಾಲೂಕು, ಆಲ್ಮೋಸ್ಟ್ ಚಾಮರಾಜನಗರನೂ ಹತ್ರ ಇಲ್ಲಿಂದ.
ಬರೋದನ ಲೇಟ್ ಬಂದು ಅನ್ನಂದ್ಲೇ ಊಟದ ಟೈಮ, ಪೂಜಾರಿ ಅವ್ರಿಲ್ಲ, ಸೊ ಬರ್ತಾರಂತ. ನಾನು ಫಸ್ಟ್ ಟೈಮ್ ಬರ್ಲಿಕತ್ತೀನಿ.
ಇಲ್ಲಿ ಏನೇನೋ ಅದ ಗುಡಿ, ಮೋಸ್ಟ್ಲಿ ಇದು ಹೊರಗಿಂದ ಪ್ರದಕ್ಷಿಣೆ ಹಾಕ್ಲಿಕ್ಕೆ ಅನಿಸ್ತೈತಿ. ಸೊ ಗುಡಿಯಲ್ಲಿ ಗರ್ಭಗುಡಿ ಓಪನ್ ಮಾಡೋ ಮಟ್ಟ ಹಂಗೆ ಒಂದು ರೌಂಡ್ ನೋಡೋಣ ಅಂಥೇಳಿ ಬನ್ನಿ. ಇಲ್ಲಿ ನಮ್ಮ ವಿಘ್ನ ವಿನಾಶಕ ಗಣೇಶ ಅದಾರು, ಅವ್ರ ದರ್ಶನ ಆಯಿತು. ಅಲ್ಲೇ ನಾಗದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿದರು. ಸೊ ಇಲ್ಲಿ ಶ್ರೀ ಗಣೇಶ, ಇಲ್ಲಿ ಭದ್ರಕಾಳಿ ಸಮೇತ ಶ್ರೀ ವೀರಭದ್ರ ಸ್ವಾಮಿ ಅದಾರಂತ. ಅಂದ್ರೆ ಒಂದ ಮೂರ್ತಿ ಒಳಗನ ಭದ್ರಕಾಳಿ ಮತ್ತು ವೀರಭದ್ರೇಶ್ವರ ಸ್ವಾಮಿ ಇಬ್ಬರು ಅದಾರ. ನಮ್ಗೆಲ್ಲ ಇಲ್ಲಿ ಹೊರಗಡೆ ಹೋಗ್ಬೋದು ಇಲ್ಲೋ ರೌಂಡ್ ಹಾಕ್ಯಂತ. ಓ ಐತಿ ಇಲ್ಲಿ ಡೋರ. ಸೊ ಹಂಗೆ ನಡ್ಕೊಂಡು ಬಂದೆ.
ಸೊ ಇದು ನಮ್ಮ ಮನೆ ದೇವರು. ಫೈನಲಿ ಬಂದ್ವಿ. ಆಲ್ಮೋಸ್ಟ್ ಒಂದು ವರ್ಷ ಆಯಿತು ಅನ್ಸುತ್ತೆ. ನಾವು ಒಂದು ವರ್ಷದಿಂದ ಬಂದೇ ಇರಲಿಲ್ಲ, ಈಗ ಬಂದು. ಅಂದರೆ ಇದು ವೀರಭದ್ರೇಶ್ವರ, ಅಂದರೆ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ, ಅಂದರೆ ಭದ್ರಕಾಳಿ ಜೊತೆನೆ ವೀರಭದ್ರೇಶ್ವರ ಇದೆ. ಆ್ಯಕ್ಚುಲಿ ಒಳಗಡೆ ಗರ್ಭಗುಡಿ ತೋರಿಸ್ಬೇಕಿತ್ತು, ಅದನ್ನು ತೋರ್ಸೋಕ್ಕಾಗಲಿಲ್ಲ, ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸೊ ಅವಾಗವಾಗ ವರ್ಷಕ್ಕೊಂದ್ಸತಿ ಮನೆ ದೇವ್ರಿಗೆ ಬರ್ತಿರ್ಬೇಕು. ಬಂದು ನೀವೇನಾರು ಅನ್ಕೊಂಡಿದ್ರೆ ಅದನ್ನು ಪೂರೈಸ್ಬಿಟ್ಟು ಹೋಗ್ಬೇಕು. ಏನಂತೀಯಪ್ಪಿ, ಹೆಂಗಂತು ಮನೆ?
ಸ್ಟ್ರಾಂಗ್ ಸ್ಟ್ರಾಂಗ್ ಅದ.
ಹೌದು, ಒಳಗಡೆ ತಗೊಳ್ಳಿಲ್ವಾ ಫೋಟೋದಾಗ?
ಒಳಗಡೆ ಲಾಕ್ ಮಾಡಿಲ್ಲ ಅವ್ರು ಇನ್ನ.
ಲಾಕ್ ಮಾಡಿ ಹೋದ್ರು, ಅದಕ್ಕೆ ಅವ್ರು ಅವಾಗಲೇ ಕೇಳಿದ್ರು ಲಾಕ್ ಮಾಡಲ್ಲ ಅಂತ. ಇಲ್ಲ ಬಿಡು, ನೆಕ್ಸ್ಟ್ ಟೈಮ್ ಬಂದಾಗ ಇದು ಮಾಡಿ. ಸೊ ಮನೆ ದೇವ್ರಿಗೆ ಅವ್ರು ಪ್ರತಿ ವರ್ಷ ಹೋಗ್ಬೇಕು. ಶಾಂತಿ, ಮನೆ ದೇವ್ರ ಶಾಂತಿ ಆದರೆ ಎಲ್ಲ ಶಾಂತಿಯಾಗಿರುತ್ತೆ.
ಎಲ್ಲ ಶಾಂತಿ.
ಸೊ ಇವು ಫಸ್ಟ್ ಟೈಮ್ ಬಂದಿರೋದು, ಬಂದೇ ಇರಲಿಲ್ಲ ಅಲ್ಲ?
ಮೂರ್ತಿ ಮಾತ್ರ ಇಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಅವಾಗ ಲಾಕ್ಡೌನ್ ಆತ್ಲ ಮ್ಯಾರೇಜ್ ಆಗಂತ್ಲೆ.
ಹಾಂ ಹಾಂ.
ಲಾಕ್ಡೌನ್ ಆದ ಮತ್ತು ಅಗಸ್ತ್ಯ ಹುಟ್ಟಿದ ಎಲ್ಲ ಅನ್ನಂತ್ಲೆ ಬರೋಕ್ಕಾಗ. ಬಟ್ ಮೂರ್ತಿ ಫುಲ್ ಖಡಕ್ ಐತಿ.
ಅಂದರೆ ಇವು ಆ್ಯಕ್ಚುಲಿ ಭದ್ರಕಾಳಿ ಐತಲ್ಲ, ವೀರಭದ್ರ ನೋಡೇ ಇಲ್ಲ, ಎಲ್ಲಿ ಎಲ್ಲಿ ಅಂತ ನೋಡ್ತಾಳೆ. ಎಲ್ಲರೂ ಪ್ರತಿ ವರ್ಷ ತಮ್ಮ ಮನೆ ದೇವ್ರಿಗೆ ವಿಸಿಟ್ ಮಾಡಿ, ಮನೆ ದೇವ್ರ ಶಾಂತಿ ಮಾಡಿ. ಸೊ ಈಗಷ್ಟು ರಿಟರ್ನ್ ಟು ಬ್ಯಾಂಗ್ಳೂರ್. ಫಸ್ಟ್ ಮೈಸೂರು ಹೋಗಿ ಅಲ್ಲೆಲ್ಲ ಏನಾದ್ರು ಒಂದು ಸ್ವಲ್ಪ ಹೊತ್ತು ಊಟ ತಿಂಡಿ ಮಾಡ್ಕೊಂಡು ಮನೇಲಿ ಒಂದು ಸ್ವಲ್ಪ ತಿಂದು ಬ್ಯಾಂಗ್ಳೂರ್ ಹೋಗ್ತೀವಿ.
ನೀವು ಕಾಣ್ತೈತಾ ದೇವರು?
ಇಲ್ಲ, ಬರೀ ದೀಪ.
ನಾವೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿದ್ವು, ಬಟ್ ಗರ್ಭಗುಡಿ ಒಳಗಿನ ಮೂರ್ತಿದ ವಿಡಿಯೋ ಫೋಟೋ ಕಡೆ ನಮ್ದು ಮನ್ಸೇ ಹೋಗ್ಲಿಲ್ಲ. Because ದೇವ್ರನ್ನ ನಮಸ್ಕಾರ ಮಾಡೋದ್ರೊಳಗೆ ಆ ಕಡೆ ಲಕ್ಷ್ಯ ಹೋಗಲಿಲ್ಲ ಅಂತಲೇ ಅದು ಕ್ಲಿಪ್ ಮಾಡ್ಕೊಂಡಿಲ್ಲ.
ಹಾಂ,
ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ಕೋಬೇಕು.
ನೀವು ಬಂದಿಲ್ಲ, ನೀವು ಯಾರೋ ಬಂದಿಲ್ಲ. ಈ ಮರಕ್ಕೆ ಏನಂತಿಲ್ಲ ನೀವು? ಇದನ್ನೇನಾದ್ರು ಬೇರೆ ಹೇಳ್ತಾರ ನೋಡೋದ, ಏನಂತಿಲ್ಲ? ಚೈ ಚೈ ಚಪಾತಿ. ಈ ಮರಕ್ಕೆ ಏನಂತ ಹೇಳ ಫಸ್ಟ್.
ಕಾಣುವತ್ಲ ಎಲ್ಲಿ ಏನಿಲ್ಲ.
ಇಲ್ಲಿ ಆಲದ ಮರ ಕಣೋ, ಅಲ್ಲಿ ನೋಡಲ್ಲಿ ಗಿಡದ ಇದ್ ಕಾಣ್ತಿಲ್ವ ಅಲ್ಲಿ ಎಲೆಗಳು?
ಇದ
ಓ, ಇದೇನಿದು? ಇದು ಆಲದ ಮರನೇ. ಅಪ್ಪ, ಗಿಡ ಮರ.
ಇಲ್ಲ, ಆಟ ಆಡತ್ತಿಲ್ಲ ಇಲ್ಲಿ.
ನೋಡಿ ಚೈಲ್ಡ್ ಚಪಾತಿ. ಯಾವತ್ತು ಇದು ತೂಗಾಲೆ ನೋಡಿಲ್ಲ, ಸುಮಾರು
ಜ್ವರ
20 ವರ್ಷ ಆಗೈತೆ ಅನ್ಸುತ್ತೆ. ಇವಾಗ ಹಿಡಿತಾವಳೆ. ಅದಕ್ಕೆ ನಿಂಗೆ ಕಾಲೊಳಗೆ ಏನಕ್ಕೆ ಬರ್ಲಿ, ಇಲ್ಲಿ ನಿಂತ್ಕೊತೀನಿ ನಾನು.
ಇದೊಂದ್ಸಲ ಕಾಲ್ ಬರ್ಬೇಡ. ನಂಗ್ ಮುಂದಿನ ಹೆಂಗ್ ಬರ್ಲಿ?
ಬಾ.
ಸರಿ,
ಹೋಗ್ಬಿಟ್ಟು ಹಿಂಗೆ ಒಯ್ದಿದ್ವಿ. ಸೊ ಇವಳೇನೋ ಜೋಕಾಲಿ ಆಡ್ತೀನಿ ಅಂದು, ಅದಕ್ಕೆ ಇಲ್ಲಿ ನಿಲ್ಸಿದೀವಿ. ಹೋಯ್ತಾ ಆಂದಿ ಮೇಲೆ ಮಸ್ತ್ ಐತೆ,
ನೀನ್ ಅನ್ನ ಮಾತಿಗಿದ್ದೆ. ಸರಿ, ಕೆಂಪದ
ಚೆನ್ನಾಗಿ ಹಿಡಿಬೋದು, ಇದು ಹಿಡಿಬೋದು.
ಇಲ್ಲೊಂದು ಕೋತಿ ಜೋತಾಡುತ್ತಿದೆ.
ಚೆನ್ನಾಗಿತ್ತು, ಹೋಯ್ತಾ ಚೆನ್ನಾಗಿತ್ತು. ಈ ಥರ ಒಂದು ಮೆಮೊರಿ, ಓಲ್ಡ್ ಡೇಸ್ ಮೆಮೊರೀಸ್ ಇದೆಲ್ಲ. ನಮ್ಮಮ್ಮ ಒಳಗೆ ಕೂತ್ಕೊಂಡು ಏನಿದು ಪೆಂಗ್ವಿನ್ ಮಕ್ಕಳು ಚೈಲ್ಡ್ಗಳು ಏನಿದು, ನಾವೆಲ್ಲ ಅವಾಗಲೇ ಆಡಿರೋದು ಇವಾಗ ಆಡ್ತಾರಲ್ಲ ಅಂತ ಅನ್ಕೋತಿರ್ತಾರೆ.
ಓಲ್ಡ್ ಡೇಸ್. ಕೋತಿಗಳು ಏನ್ ಮಾಡ್ತಿದ್ದಾರೆ? ಎಷ್ಟ್ ದೊಡ್ಡದ ಹಚ್ಚಾರ ನೋಡಿಲ್ಲ. ಹೌದು, ಅವಾಗ ಆಟ ಆಡ್ಬಿಟ್ಟಿದ್ವಿ. ನಮಗೆಲ್ಲ ಅಪರೂಪಕ್ಕೆ ಸಿಗ್ತಾವ ಇವೆಲ್ಲ. ಅದು ನಾವು ರಸ್ತೆದಾಗ ಹೋಗೋರು ಏನ್ ಅನ್ಕೋತಾರೋ ಏನಿಲ್ಲೋ ಅನ್ಕೊಂತ ಮಾಡ್ಕೋಬೇಕು. ಅಲ್ಲೆಲ್ಲ ನನ್ನ ನೋಡತ್ತಾರ.
ಇರಲಿ ಇರಲಿ, ಅವರು ಅನ್ಕೋತಾರೆ ಇದು ಯಾವ್ದೋ ಚೈಲ್ಡ್ಗಳು ಅಂತ. ಸೊ ಒಂಥರ ಚೆನ್ನಾಗಿತ್ತು. ಹಿಂಗೆ ಆಂದಿ ಮೇಲೆ ಅಂದ್ರೆ ಮನೆ ದೇವ್ರಿಗೆ ಹೋಗ್ಬಿಟ್ಟು ಈಗ ವಾಪಸ್ ಮೈಸೂರಿಗೆ ಹೋಗ್ತಿದ್ವಿ ಇತ್ತು. ಅದಕ್ಕೇನೆ ಇಲ್ಲೊಂದು ಚೈಲ್ಡ್ ಇತ್ತಲ್ಲ, ಚಿಕ್ಕ ಚಿಕ್ಕವ್ರುಗಳ ಬಾಯಿ ಅಂತ ಯಾವ್ದೋ ಟೂ ವೀಲರ್ ಹೋಯ್ತೈತೆ ಪಾಪ. ಎರಡ್ ಸತಿ ನೋಡ್ಲತ್ತೆ, ಅದಕ್ಕೆ ಬಾಯ್ ಐತೆ ಅದು ಪಾಪ.
ಎರಡ್ ಸಲ ನೋಡ್ ಹಾಯ್ ಮಾಡ್ತಾರ. ಅದು ಹಾಯ್ ಮಾಡ್ಲಿಲ್ಲ, ಸ್ಮೈಲ್ ಕೊಡ್ತಾನೆ, ಹಾಯ್ ಮಾಡ್ದೆ.
ಆಯ್ತಪ್ಪ, ಇನ್ನು ಏನೇನ್ ಮಾಡ್ತೀವಮ್ಮ
ಅಲ್ಲಿ ನೋಡು, ಇದಕ್ಕೆ ಎಲ್ಲ ಹೋಗೋಣಂದಿಲ್ಲ. ಗೊಡಚಿ ಅದೇನದ ನದಿ ಇತ್ಲ
ಅಲ್ಲಿ. ಅದ್ ಆ ಕಡೆ ಈಗ ಅದ್ರ ಮುಂದೆ ಹೋಗಲ್ಲ ಅನ್ಸುತ್ತೆ. ಅಂದ್ರೆ ಈ ಕಡೆ ಬಿಟ್ಟು ಬರ್ತೀವಿ ಈಗ.
ಆಗುದಿಲ್ಲ.
ಕಪಿಲಾ ನದಿ, ನಂಜನಗೂಡು.
ಮಳಿ ಬಂದೈತ್ ನೋಡ್ದ ಮೈಸೂರಾಗ.
ಅಷ್ಟು ಅಷ್ಟು ಫಾಸ್ಟ್ ಆಗಿ ಬಿಡಿ ಮಾಡ್ತೀನಿ.
ನೋಡ್, ಮೈಸೂರಾಗ ಮಳಿ ಬಂದೈತಿ.
ಚಪ್ಪಾಳೆ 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 ಚಪ್ಪಾಳೆ
ಚಪ್ಪಾಳೆ. ಸೊ ಫೈನಲಿ ಮೈಸೂರಿಗೆ ಬರಾತೇವಿ. ಇಲ್ಲೇನೋ ನಮ್ಮ ಮಾರಿಯವ್ರು ಮಸ್ತ್ ಮಸ್ತ್ ಚಂದ ಚಂದ ಚಾಟ್ಸ್ ಕೊಡಿಸ್ತಾರಂತ.
ಸಾಕು ಸಾಕು.
ಸಾಕ್ಸ್ ಅಲ್ಲ, ಚಾಟ್ಸ್.
ಏನ್ ಮಾತಾಡ್ತಿಲ್ಲ ಕನ್ನಡ. ಸಾಕ್ಸ್ ಕೊಡಕ್ ಇಲ್ಲಿಗೆ ಬೇಕಾ?
ಇವ್ರಿಗೆ 5 ವರ್ಷ ಆದ್ರೂ ನನ್ ಕನ್ನಡ ಅರ್ಥ ಆಗ್ತಿಲ್ಲ.
ಚಾಟ್ಸನ್ನು ಒಂದೇ ಸಾಕ್ಸ್.
ಗಿಡ ಬಿದ್ದ ದೊಡ್ಡದೈತ್ಲಾ?
ವೆರಿಫೈ ಮಾಡಿಸ್ಬಿಟ್ಟೆ. ಓ,
ಮರ ಕಣದು.
ಗಾಡಿ ಮೇಲದು ಬಿದ್ದಿಲ್ಲ ಅಲ್ರಿ?
ಇಲ್ಲ ಇಲ್ಲ,
ಇಲ್ಲ, ಗಾಡಿ ಮೇಲೆ.
ಇಲ್ಲ, ಸ್ವಲ್ಪ ಗಾಡ
ಮರ ಮರ ರಾಜ್ಕುಮಾರ ಅದು ಮರ, ರಾಜ್ಕುಮಾರಿ ಮರ ಅದು.
ಮರ ಅಲ್ಲದ ಗಿಡ
ಮರ ಮರ.
ಗಿಡ ಗಿಡ ಗಿಡ.
ಇವ್ರು ಅದನ್ನೇ ಅಂತಾರೆ ಮಮ್ಮೆ. ಅಯ್ಯೋ
ಏ, ಮರ ಕಂಡ್ರತ್ನ, ಅದು ಗಿಡ ಅಲ್ಲ. ಗಿಡ ಅಂದ್ರೆ ಚಿಕ್ಕ ಚಿಕ್ಕದು, ಅದು ಮರ ಅದು.
ಓ ಹೇಳಿ ಯಾವ್ದು ಗಿಡ ಅನ್ಬೇಕು ಮರ ಅನ್ಬೇಕು ಒಂದೇ ಗೊತ್ತಿಲ್ಲ.
ಇದು ಮರ, ಇದು ಇದು ಗಿಡನಾ? ಮರ ಇದು.
ಒಟ್ಟ ನಗ್ತಾನ, ಒಟ್ಟ ನಗ್ತಾನ.
ಟ್ರೀ ಅಂದ್ರೆ ಏನ್ ಹೇಳ ಕನ್ನಡದಲ್ಲಿ?
ಗಿಡ.
ಮರ. ಪ್ಲಾಂಟ್ ಅಂದ್ರೆ ಗಿಡ,
ಈಗ ಈಗ ಟೀಚರ್ಗೆ ನೀವು ಅದೇ ಪ್ಲಾಂಟ್.
ಹಂಗಾರ ಸಸಿ ಅಂದ್ರೆ ಏನ್ ಹಂಗಾರ?
ಸಸಿ ಅಂದ್ರೆ ಪ್ಲಾಂಟ್.
ಮೈಸೂರು ಪ್ಯಾಲೇಸ್ ಫೋಟೋಗಳು ನೋಡಿರ್ತಿಲ್ಲ, ಇಲ್ಲಿ ಇಲ್ಲಿ ಬರೋದು ನೋಡಿ.
ನೋಡ್, ನಾವು ಪ್ಯಾಲೇಸ್ ಮುಂದೆ ಹೊಂಟೇವಿ, ಬಟ್ ನಮ್ಗೆ ಟೈಮ್ ಇಲ್ಲ ಈಗ.
ಈಗ ಇಲ್ಲಿ ತಕ್ಕೊಂಡಿರ್ತಾರೆ ಎಲ್ಲ.
ಅಲ್ಲ, ಓಹೋ,
ಇದೇ ಜಾಸ್ತಿ ಇದು ಬಿಟ್ಟರೆ ಆ ಕಡೆ ಇರ್ತದೆ.
ಗಿಡ ಬರತ್ತವಲ್ಲ, ಕವರ್ ಆಗತ್ತೆ, ಕಾಣಿಸ್ವಲ್ತು ನೆಟ್ ನಮ್ಗೆ.
ಆ ಕಡೆ.
ಅವತ್ ನಾವು ಭಾಳ ಟೈಮ್ ಸ್ಪೆಂಡ್ ಮಾಡೇವಿ.
ಇಲ್ಲಿ ಚೆನ್ನಾಗಿ ಕಾಣೋದು ಈಗ.
ಎಷ್ಟು ಜನ ಅವ್ರು ಇಲ್ಲಿ.
ಓ ಅಲ್ಲ, ವ್ಯೂನು ಎಷ್ಟು ಚಂದ ಅನ್ಸತೈತಿ ನೋಡ್ಲಾ.
ಇಲ್ಲೇ ಲಾಕ್ ಮಾಡ್ಬಿಟ್ಟವ್ರೆ. ಲಾಕ್ ಮಾಡ್ಬಿಟ್ಟವ್ರೆ.
ಲಾಕ್ ಮಾಡೋರೆ ಗೇಟ್ ಇದೆಲ್ಲ.
ಹ್ಞೂ ಒಂದು ಟೈಮ್ ಇರ್ತದಲ್ರಿ ಅಕ್ಕ. ಹಾಂ ಹಾಂ
ಟೈಮಿಂಗ್.
ನಾವಂದ್ರು ಅದು ಭಾಳ ಅಂದ್ರೆ ಭಾಳ ಅಡ್ಡಾಡೇವು ಬಿಡ. ಫುಲ್ ಡೇನ ಪೂರಾ ಪ್ಯಾಲೇಸ್ ನೋಡೇವಂತಾರ. ನಮ್ಮ ಅಗಸ್ತ್ಯ ಅಂದ್ರು ಪೂರಾ ಇಡೀ ಇದ್ರನ್ ತುಂಬ ಓಡಾಡ್ ಓಡಾಡಿಟ್ಟ.
ಖುಷಿ ಅಲ್ವಾ ಅಂತ.
ಅವಾಗ ಬರೀ ನಡ್ಯಾಕ ಕಲ್ತಿದ್ದಲ್ಲ,
ನಮ್ಮನ್ನೇ ರುಬ್ಬಾಕ್ಬಿಟ್ಟು
ನಮ್ಮನ್ನ ಓಡಾಡ್ಸತ್ತಿದ್ದ.
ಅದು ಬಿಸಿಲು ಬೇರೆ ಇತ್ತವಾಗ.
ಅವ್ನು ಬರೀ ಓಡೋದೇ ಕೆಲಸ ಅವನು.
ಎಷ್ಟ ಪ್ಯಾಲೇಸಿಂದ ನಿಮ್ಮ ಮನೆ ಎಷ್ಟು ಕಿಲೋಮೀಟ್ರ್?
ನಮ್ಮ 6 ಕಿಲೋಮೀಟ್ರ್ ಅಷ್ಟೇ, 5 to 6.
ಬರೀ 6 ಕಿಲೋಮೀಟರ್ಸ್.
6 to 7.
Mysuru ರಾಜರು
ನೋಡಿ ಹಂಗೆ ಖುಷಿ ಬಿಡು.
ಹೊಂಡಾ ಸಿಟಿ ಓಡ್ಸತ್ತಾರು.
ಲೆಫ್ಟ್ ಹೋದ್ರೆ ಅಲ್ಲೊಂದು ಸ್ಟ್ಯಾಚು.
ಇದು ಜಯಚಾಮರಾಜ ಒಡೆಯರ್.
ಅದ ಅವ್ರದ್ದು ಈ ಕಾರ್ ಅಡ್ಡ ಬರೋದನ್ನ ಸರಿ ಅನ್ನೋರ್ಗೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಳಕತ್ತೀನಿ.
ಏಯ್ ಸರಿ, ಏಯ್ ಸರಿ ಚೂ
ಚೂ ಚೂ
ಹೇಳಿದೀನಿ ತಗೋ.
ಸರದ್ರು.
ಹಾಂ ನೋಡಿ ಸರ್, ಅದಕ್ಕೆ ಹೋದ ಕೇಳಿಸ್ತ.
ಇದು ಒಟ್ಟು ಇದು ಸೇಮ್ ಕಾಣಿಸ್ತಿರ್ತೈತೆ ಆಲ್ಮೋಸ್ಟ್. ಒಟ್ಟು ಈ ಮೂವಿ ಇದಾಗ ಸ್ಟಾರ್ಟ್ ಮಾಡ್ತಿರ್ತಾರಲ್ಲ ಒಮ್ಮೊಮ್ಮೆ.
ಹಾಂ ಏನಿದಾಳು, ಏನು ತೋರಿಸ್ತಿದ್ಯಾ? ಮಕ ತೋರ್ಸೋ.
ಇದ ಚುಮ್ಮರಿ, ಇದು ಚುಮ್ಮರಿ.
ನಿಪ್ಪಟ್ಟು ಮಸಾಲ ಇದು
ನಿಪ್ಪಟ್ಟು ಮಸಾಲ.
ಸೊ ಇದ ನಮ್ಮ ಮೈಸೂರು ಪ್ಯಾಲೇಸ ಮಿಂಚ್ಲಿಕತ್ತದ ಹಂಗೆ ಲೈಟಿಂಗ್ ಒಳಗೆ. ಸೊ ಈವ್ನಿಂಗ್ ಟೈಮ್ ಒಂದು 6:30ಗೆ ಪ್ಯಾಲೇಸ್ ಮುಂದೆ ನಿಂತು ಸ್ನ್ಯಾಕ್ಸ್ ತಿನ್ಲಿಕತ್ತಿದ್ವಿ. ಖರೇನ ಎಷ್ಟು ಮಸ್ತ್ ಫೀಲ್ ಆಗತ್ತಿತ್ತಲ್ಲ, ಸ್ನ್ಯಾಕ್ಸ್ ತಿನ್ನತ್ತೇವಿ ಪ್ಯಾಲೇಸ್ ಮುಂದೆ ನಿಂತ ಒಂದು ಗ್ರೇಟ್ ಫೀಲ್ ಆಗ್ಲಿಕತ್ತಿದ್ದು. ಆ್ಯಂಡ್ ಹಂಗೆ ಒಂಚೂರು ಶಾಪಿಂಗ್ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಂದ್ರೆ ಲೈಟಿಂಗ್ ಎಲ್ಲ ಆನ್ ಮಾಡಿದರು. ಸೊ ಇಷ್ಟು ಮಸ್ತ್ ಕಾಣ್ಸಾತಿತ್ತಲ್ಲ, ಅಮೇಝಿಂಗ್, ಮಸ್ತ್ ಅಂದ್ರೆ ಮಸ್ತ್ ಅನ್ಸತ್ತಿತ್ತು. ನಂಗಂತೂ ಅಲ್ಲಿಂದ್ರ ಬರ್ಬೇಕನ ಅನ್ಸಾತಿರ್ಲಿಲ್ಲ, ಅಷ್ಟು ಚಂದ ಅನ್ಸಾತಿತ್ತು. ಬಟ್ ಲೇಟ್ ಆಗಿತ್ತನ್ನಂತಲೇ ನಾವು ಒಳಗದು ಏನು ಹೋಗಲಿಲ್ಲ. ಆ್ಯಂಡ್ ಲಾಸ್ಟ್ ಟೈಮ್ 2 ಟೈಮ್ಸ್ ಹೋಗೇನನ್ನಂತಲೇ ಈ ಸಲ ಒಳಗೆ ಹೋಗೋದೇನು ಪ್ಲ್ಯಾನ್ ಮಾಡಲಿಲ್ಲ ನಾವು. ಲೇಟ್ ಬೇರೆ ಆಗಿತ್ತು ಬೆಂಗಳೂರಿಗೆ ವಾಪಸ್ ಬರೋದಿತ್ತನ್ನಂತಲೇ. ಬಟ್ ಇಷ್ಟು ಮಸ್ತ್ ಅನ್ಸಾತಿತ್ತಲ್ಲ, ಏನೋ ಒಂಥರ ಮಸ್ತ್ ಅನಿಸ್ತೈತಿ. ಬಿಟ್ಟು ಬರಾಕೆ ಮನ್ಸ ಬರಂಗಿಲ್ಲ, ಚಂದ ಅನಿಸ್ತದ ಭಾಳ. ನನ್ನ ಸಲುವಾಗಿ ಏನು ನನ್ಕಿಂತ ಮೊದಲ ತಿನ್ನತ್ತೀರಿ?
ಚೆನ್ನಾಗೈತೆ ಬಿಸಿಬೇಳೆಬಾತ್,
ಹಾಂ, ಚೆನ್ನಾಗೈತಾ?
ಸೂಪರ್.
ಸೊ ನಮ್ಮ ಆರ್ಯ ಅವರು ಎವ್ರಿ ಟೈಮ್ ಬಂದಾಗ ಇಲ್ಲೇ ತಿಂತಾರಂತ, ಮೈಸೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಅಡ್ಡಾಡೋ ಟೈಮ್ ಒಳಗೆ.
ಹೋಟೆಲ್ ಶಿವಳ್ಳಿ ಸ್ವಲ್ಪ ಕಾಸ್ಟ್ಲಿ,
ಹೋಟೆಲ್ ಶಿವಳ್ಳಿ ಸ್ವಲ್ಪ ಕಾಸ್ಟ್ಲಿ.
ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ.
ಓಹ್,
ನೋಡಿ ಇಷ್ಟೇ ಇಷ್ಟು ಕೊಟ್ಟವ್ರೆ, ಇದು 90 ರೂಪಾಯಿ. ಅಲ್ಲ, ಅಟ್ಲೀಸ್ಟ್ ಒಬ್ಬರಾದ್ರು ಕಾಣ್ಬೇಕಲ್ಲ.
ಇವಾಗ ಫುಲ್ ಕಾಣತ್ತೇವಿ, ಸ್ಟ್ರೀಟ್ ಲೈಟ್ ಬಂದುಲ್ಲ.
ಸೊ ಕಾರಲ್ಲಿ ಹೋಯ್ತಾ ಇದೀವಿ, ಅದರಿಂದ ಅದು ಅಷ್ಟು ಇದಿಲ್ಲ.
ಹಾ,
ಸೊ ಈಗ ರಿಟರ್ನ್ ನಾವು ಬೆಂಗಳೂರಿಗೆ ಹೋಯ್ತಾ ಇದೀವಿ.
ಬೆಂಗಳೂರು ಹೋಗಾಕತ್ತೇವಿ.
ಆಲ್ಮೋಸ್ಟ್ ನಾವು ಅಂದ್ರೆ 1.5 hour time late ಆಯ್ತು.
ಹೌದು.
ನಾವು ಬೆಳಗ್ಗೆ ಏನಾದ್ರು ಬೇಗ ಬಿಟ್ಟಿದ್ರೆ ನಾನ್ 4:30 5 ಗಂಟೆಗೆಲ್ಲ ಮೈಸೂರು ಬಿಟ್ಬಿಡೋದ, ಫೋಟೋ ಶೂಟ್ ಮಾಡೋಣ ಅಂತ ಸಾಲ ಎತ್ಗೆ ಒಂದು ಶರ್ಟು, ಒಂದು ಟೀ ಶರ್ಟು ಅದೆಲ್ಲ ಬಿಲ್ಡಪ್ ಅಲ್ಲಿ ಎತ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ಇಲ್ಲೇ 8 ಗಂಟೆ ಆಗೋಯ್ತು.
ಸೊ ಗೈಸ್, ನಾವ್ ಇವತ್ತ ಮನಿ ದೇವ್ರಿಗೂ ಹೋದ್ವಿ, ದರ್ಶನ ಮಾಡ್ಕೊಂಡ್ವಿ. ಆ ದಿನ ಚಲೋ ಇತ್ತು ಇವತ್ತ, ಫುಲ್ ಮಸ್ತ್ ಹಂಗೆ ಇತ್ತು. ಸೊ ಇವತ್ತಿನ ವ್ಲಾಗ್ ನ ನಾವಿಲ್ಲಿ ಎಂಡ್ ಮಾಡಕ್ ನಿಂತೀವಿ. ಸೋಮವಾರ ಎಂಡ್ ಮಾಡ್ರಿ ನೀವ.
ಸೊ ನಮ್ ಬ್ಲಾಗ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
Thank you, bye bye.